ಜಾತಿ ಗಣತಿಗೆ ರಾಜ್ಯ ಸರ್ಕಾರದಿಂದ ಅಧಿಕೃತ ಆದೇಶ. ಜಾತಿ ಗಣತಿ ವಿಷಯದಲ್ಲಿ ಸೈಲೆಂಟ್ ಆಟ ಆಡ್ತಿರುವ ಡಿಕೆ ಶಿವಕುಮಾರ್, ಗೆದ್ದರೆ ಸಿದ್ದು, ಸೋತರೆ ಸಿದ್ದು, ಏನಿದು ಜಾತಿ ಗಣತಿ ಟ್ವಿಸ್ಟ್? ರಾಜ್ಯದಲ್ಲಿ ಜಾತಿ ಗಣತಿ ಆಗತ್ತಾ ಇಲ್ವಾ ಅಂತ ಅನುಮಾನಗಳ ನಡುವೆ ರಾಜ್ಯದಲ್ಲಿ ಜಾತಿ ಗಣತಿಯನ್ನು ನಡೆಸಲು ರಾಜ್ಯ ಸರ್ಕಾರ ಅಧಿಕೃತ ಆದೇಶವನ್ನು ಹೊರಡಿಸಿಯೇ ಬಿಟ್ಟಿದೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಈ ಸಮೀಕ್ಷೆ ರಾಜ್ಯಾದ್ಯಂತ ನಡೆಯಲಿದೆ. ಅಂದಹಾಗೆ ಈ ಸಮೀಕ್ಷೆಯು ಹಿಂದುಳಿದ ವರ್ಗಗಳ ಆಯೋಗದ ನೇತೃತ್ವದಲ್ಲಿ ನಡೆಯುವ ಸಮೀಕ್ಷೆಯಾಗಿದೆ. ರಾಜ್ಯದ ನಾಗರಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ನಿಖರವಾದ ಮಾಹಿತಿಯನ್ನು ಸಂಗ್ರಹಿಸಿ ಗುರಿಯನ್ನು ಹೊಂದುವ ಉದ್ದೇಶದಿಂದ ಸಾರ್ವಜನಿಕರು ಸಹಕರಿಸುವಂತೆ ಆದೇಶವನ್ನು ಹೊರಡಿಸಲಾಗಿದೆ. ಮೊನ್ನೆಯಷ್ಟೇ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಕಾಂಗ್ರೆಸ್ನ ಹಲವಾರು ಶಾಸಕರು ಈ ಜಾತಿ ಸಮೀಕ್ಷೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಮೇಜು ಕುಟ್ಟಿ ಸಿದ್ದರಾಮಯ್ಯನವರ ಮುಂದೆ ಪವರ್ ಪ್ರದರ್ಶನ ಮಾಡಿದ್ರು. ಹಾಗೆ ಏರು ಧ್ವನಿಯಲ್ಲಿ ಯಾವುದೇ ಕಾರಣಕ್ಕೂ ಜಾತಿ ಸಮೀಕ್ಷೆ ಆಗಬಾರ್ದು ಅಂತ ಪಟ್ಟು ಹಿಡಿದಿದ್ರು ಅನ್ನುವ ಹಲವಾರು ಊಹಾಪೋಹಗಳ ನಡುವೆ ಅಂತಿಮವಾಗಿ ಅಳೆದು ತೂಕಿ ರಾಜ್ಯ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ಸಿದ್ದರಾಮಯ್ಯನವರ ಪ್ರತಿಷ್ಠೆಯ ವಿಷಯವಾಗಿದ್ದ ಜಾತಿ ಸಮೀಕ್ಷೆಯನ್ನ ಮಾಡಿಯೇ ತೀರೋಣ ಅಂತ ಒಂದು ನಿರ್ಧಾರಕ್ಕೆ ಬಂದಂತಾಗಿದೆ. ಕೇಂದ್ರದ ಹೈಕಮಾಂಡ್ನೊಂದಿಗೆ ಚರ್ಚಿಸಿ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಮಾಡಬೇಕಾ ಮಾಡಬಾರ್ದಾ ಅನ್ನುವ ಅಂತಿಮ ನಿರ್ಧಾರವನ್ನ ಮಾಡ್ತಾರೆ ಅಂತ ಹಲವಾರು ಊಹಾಪೋಹಗಳಿದ್ವು. ಆದರೆ ಅಂತಿಮವಾಗಿ ಸಿದ್ದರಾಮಯ್ಯನವರು ಅಂದುಕೊಂಡಂತೆ ಸಿದ್ದರಾಮಯ್ಯನವರ ಕೈ ಮೇಲಾಗಿದೆ. ಇದುವರೆಗೂ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರುಗಳು ಸಲ್ಲಿಸಿದ ಪ್ರಸ್ತಾವನೆಯಂತೆ ಪರಿಗಣಿಸಿ ಸರ್ಕಾರವು ದಿನಾಂಕವನ್ನು ನಿಗದಿ ಮಾಡಿ ಆಗಿದೆ. ಈ ಸಮೀಕ್ಷಾ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಲು ಈಗಾಗಲೇ ತಾಲೂಕು ಮಟ್ಟ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸಕಲ ಸಿದ್ಧತೆಯನ್ನ ಆರಂಭಿಸಲಾಗಿದೆಯಂತೆ. ಕಾಂಗ್ರೆಸ್ನ ಕೆಲವು ಸಚಿವರುಗಳು ಜಾತಿ ಸಮೀಕ್ಷೆಯನ್ನ ವಿರೋಧಿಸಿ ಒಂದಷ್ಟು ದಿನಗಳ ಮಟ್ಟಿಗೆ ಜಾತಿ ಸಮೀಕ್ಷೆಯನ್ನ ಮುಂದೂಡಲು ಪ್ರಯತ್ನವನ್ನ ಮಾಡಿದ್ರು ಎಂಬ ವರದಿಗಳು ಕೂಡ ಹರಿದಾಡ್ತಾ ಇತ್ತು. ಆದರೆ ನಾವು ಅದನ್ನ ಮುಂದೂಡುತ್ತಿಲ್ಲ. ಹಿಂದುಳಿದ ವರ್ಗಗಳ ಆಯೋಗವು ಸಾಂವಿಧಾನಿಕವಾಗಿ ರೂಪುಗೊಂಡ ಶಾಸನಬದ್ಧ ಸಂಸ್ಥೆಯಾಗಿದೆ. ನಾವು ಅದಕ್ಕೆ ಯಾವುದೇ ನಿರ್ದೇಶನ ನೀಡಲು ಸಾಧ್ಯವಿಲ್ಲ. ಅವರು ಅಭಿಪ್ರಾಯ ಕೇಳಿದ್ದಾರೆ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳೊಂದಿಗೆ ಸಮೀಕ್ಷೆಯನ್ನು ಮುಂದುವರಿಸಲು ಸೂಚನೆ ನೀಡಿದ್ದೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದ್ರು. ಸಚಿವರು ಸಮೀಕ್ಷೆಯ ಬಗ್ಗೆ ಅತೃಪ್ತರಾಗಿದ್ದಾರೆ ಎಂಬ ಹೇಳಿಕೆಯನ್ನು ತಳ್ಳಿ ಹಾಕಿದ ಸಿಎಂ ರವರು ಬಿಜೆಪಿ ರಾಜಕೀಯ ಮಾಡ್ತಿದೆ, ಅವರು ಕಾಂಗ್ರೆಸ್ ಸರ್ಕಾರವನ್ನ ಹಿಂದೂ ವಿರೋಧಿ ಅಂತ ಬಿಂಬಿಸ್ತಿದ್ದಾರೆ, ಅದನ್ನ ಖಂಡಿಸಿ ಅವರಿಗೆ ಸರಿಯಾದ ಉತ್ತರ ನೀಡುವಂತೆ ನಾನು ಸಚಿವರಿಗೆ ಹೇಳಿದ್ದೇನೆ ಅಂತ ಹೇಳಿದರು. ರಾಜ್ಯ ಸರ್ಕಾರ ತೆಗೆದುಕೊಳ್ಳುವ ಪ್ರತಿಯೊಂದು ದೊಡ್ಡ ನಿರ್ಧಾರದ ಹಿಂದೆ ಸಿಎಂ ಸಿದ್ದರಾಮಯ್ಯ ಇರ್ತಾರೆ ಅನ್ನೋದು ಹೌದು. ಆದರೆ ಡಿಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು. ಸರ್ಕಾರದ ಮಹತ್ವದ ನಿರ್ಧಾರದಲ್ಲಿ ಡಿಕೆ ಶಿವಕುಮಾರ್ ಅವರ ಮಾತು ಕೂಡ ಅಲ್ಲಗಳೆಯುವಂತಿಲ್ಲ. ಆದರೆ ಜಾತಿ ಸಮೀಕ್ಷೆಯ ವಿಷಯದಲ್ಲಿ ಡಿಕೆ ಶಿವಕುಮಾರ್ ಅವರು ಸೈಲೆಂಟ್ ಆಗಿದ್ದಾರೆ.
ಎಲ್ಲವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತಲೆಗೆ ಕಟ್ಟಲಾಗಿದೆ. ಎಲ್ಲ ಸಚಿವರು ಹಾಗೂ ಉಪಮುಖ್ಯಮಂತ್ರಿ DK Shivakumar ಅವರು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಎಲ್ಲವೂ ಕೂಡ ಸಿದ್ದರಾಮಯ್ಯನವರ ಹೆಗಲೇರ್ಲಿ ಅನ್ನೋದನ್ನ ಕಾಯ್ತಿದ್ದಾರೆ ಅನ್ಸುತ್ತೆ. ರಾಜ್ಯದಲ್ಲಿ ಇದುವರೆಗೂ ಅಂದುಕೊಂಡಂತೆ ಲಿಂಗಾಯತರು ಮತ್ತು ಒಕ್ಕಲಿಗರು ಈ ಎರಡು ಜಾತಿಗಳು ರಾಜ್ಯದಲ್ಲಿ ಪ್ರಬಲ ಜಾತಿಗಳಾಗಿವೆ. ಹಾಗಾಗಿಯೇ ಕಾಂಗ್ರೆಸ್ನ ಲಿಂಗಾಯತ ಶಾಸಕರು ಹಾಗೂ ಒಕ್ಕಲಿಗರ ನಾಯಕ DK Shivakumar ಅವರು ಈ ಜಾತಿ ಸಮೀಕ್ಷೆ ವಿಷಯದಲ್ಲಿ ಸೈಲೆಂಟ್ ಆಗಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಹಿಂದೂ ವಿರೋಧಿ ಹಣೆಪಟ್ಟಿಯನ್ನ ಕಟ್ಟೋದಕ್ಕೆ ಬಿಜೆಪಿ ಸಕಲ ಸಿದ್ಧತೆ ಮಾಡಿಕೊಂಡಿದೆ ಹಾಗೂ ಮಾಡ್ತಾನೆ ಇದೆ. ಈಗ ಮತ್ತೊಮ್ಮೆ ಸಿದ್ದರಾಮಯ್ಯ ಎಲ್ಲ ಜಾತಿಗಳನ್ನ ಒಡೆಯಲು ಮುಂದಾಗಿದ್ದಾರೆ. ಒಕ್ಕಲಿಗರು, ಲಿಂಗಾಯತರು ಮತ್ತು ಗಾಣಿಗರೊಳಗಿನ ವಿವಿಧ ಉಪಜಾತಿಗಳನ್ನು ವಿಭಜಿಸಲು ಪ್ರಯತ್ನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಒಕ್ಕಲಿಗ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು ಮತ್ತು ಗಾಣಿಗ ಕ್ರೈಸ್ತರನ್ನ ಹೊರತಂದಿದ್ದಾರೆ. ನೀವು ಇದಕ್ಕೆ ಏನ್ ಮಾಡ್ತಿದ್ದೀರಿ? ನಮ್ಮ ಕೋಟವನ್ನ ಕಸಿದುಕೊಳ್ಳಲು ಈ ಪಿತೂರಿ ಅಂತ ಶೋಭಾ ಕರಂದ್ಲಾಜೆ ಅವರು ಸಿದ್ದರಾಮಯ್ಯನವರ ವಿರುದ್ಧ ಟೀಕಾಸ್ತ್ರವನ್ನ ಮಾಡಿದ್ರು. ಯಾರಾದರೂ ಈ ರಾಜ್ಯದಲ್ಲಿ ಕ್ರಿಶ್ಚಿಯನ್ ಆಗಿದ್ರೆ ಅವರು ಕ್ರಿಶ್ಚಿಯನ್ ಅಂತಾನೆ ಹೇಳಬೇಕು, ಅದಕ್ಕೆ ನನ್ನ ಯಾವುದೇ ಆಕ್ಷೇಪ ಇಲ್ಲ. SC, ST ಮತ್ತು OBCಯಿಂದ ಮತಾಂತಗೊಂಡವರನ್ನ ಕ್ರಿಶ್ಚಿಯನ್ರು ಅಂತ ಬರ್ಸಿದ್ರೆ ಏನಾಗಬಹುದು? SC, ST ಮತ್ತು OBCಯ ಮೀಸಲಾತಿಯನ್ನ ಕಸಿದುಕೊಳ್ಳಲು ಸಂಘಟಿತ ಪಿತೂರಿಯನ್ನ ಮಾಡ್ತಿದ್ದಾರೆ ಅಂತ ಶೋಭಾ ಕರಂದ್ಲಾಜೆ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ರು. ಎಲ್ಲ ಹಿಂದೂಗಳು ನಮ್ಮ ಎಲ್ಲ ಜಾತಿಗಳು ಮತ್ತು ಉಪಜಾತಿಗಳನ್ನ ಬದಿಗಿಟ್ಟು ಒಂದಾಗುವ ಸಮಯ ಬಂದಿದೆ. ಇಲ್ದಿದ್ರೆ ನಾವು ವಿಭಜನೆಗೊಂಡು ಜನರ ನಡುವೆ ಹಂಚಲ್ಪಡ್ತೀವಿ. ಬ್ರಿಟಿಷರು ಮಾಡಿದ್ದನ್ನ ಈ ಸಿದ್ದರಾಮಯ್ಯ ಸರ್ಕಾರವು ಅದೇ ಬ್ರಿಟಿಷ್ ಮನಸ್ಥಿತಿಯನ್ನು ಹೊಂದಿದೆ, ನಾವು ಅದನ್ನ ಆಗಲು ಬಿಡುವುದಿಲ್ಲ ಅಂತ ಶೋಭಾ ಕರಂದ್ಲಾಜೆರವರು ಗುಡುಗಿದ್ರು. ಕಳೆದ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಲಿಂಗಾಯತರ ವಿಷಯದಲ್ಲಿ ಕೈಸುಟ್ಟಿಕೊಂಡಿದ್ದಂತಹ ರಾಜ್ಯದ ಕೈ ಸರ್ಕಾರ ಈಗ ಮತ್ತೆ ಜಾತಿ ಸಮೀಕ್ಷೆ ಎನ್ನುವ ಜೇನುಗೂಡಿಗೆ ಕೈ ಹಾಕ್ತಾ ಇದೆ. ಈ ಜೇನುಗೂಡಿಗೆ ಕೈ ಹಾಕುವ ಸಾರಥ್ಯವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ವಹಿಸಿಕೊಂಡಿರೋದು ಈಗ ಕಾಂಗ್ರೆಸ್ ಸರ್ಕಾರ ಹಾಗೂ ಕಾಂಗ್ರೆಸ್ ಸರ್ಕಾರದ ಕೆಲವು ಸಚಿವರುಗಳಿಗೆ ಆತಂಕ ಮೂಡಿಸಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಜಾತಿ ವಿಷಯದಲ್ಲಿ ಸಮುದಾಯದ ವಿರೋಧವನ್ನು ಕಟ್ಕೊಳ್ಬೇಕಾಗತ್ತೆ. ಹಾಗಾಗಿಯೇ ಜಾತಿ ಸಮೀಕ್ಷೆಗೆ ಹೂ ಅಂದ್ರೂ ಕಷ್ಟ, ಹೂ ಹೂ ಅಂದ್ರೂ ಕಷ್ಟ. ಹೀಗಾಗಿ ಅಡಕತ್ರಿಯಲ್ಲಿ ಸಿಕ್ಕಿರುವ ಕೆಲ ಕಾಂಗ್ರೆಸ್ನ ಶಾಸಕರು, ಅದರಲ್ಲೂ ವಿಶೇಷವಾಗಿ ಉಪಮುಖ್ಯಮಂತ್ರಿ DK Shivakumar ಅವರು ಕೂಡ ಸೈಲೆಂಟ್ ಆಗಿಯೇ ಉಳಿದುಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರಕ್ಕೂ ಬೆಂಬಲ ಕೊಟ್ಟು ಅವರ ಬೆನ್ನ ಹಿಂದೆ ನಿಲ್ಲುವುದಷ್ಟೇ ಈಗ ಇವರಿಗೆ ಉಳಿದಿರೋದು. ಸದ್ಯ ಕೆಲ ಸಣ್ಣ ಪುಟ್ಟ ಲೋಪದೋಷಗಳನ್ನ ಸರಿ ಮಾಡಿಕೊಂಡು ಜಾತಿ ಸಮೀಕ್ಷೆ ಮಾಡಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆದರೆ ಆ ಸಣ್ಣ ಪುಟ್ಟ ಲೋಪದೋಷಗಳು ಯಾವುವು? ಇನ್ನು ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಇನ್ನು ಯಾವ ಯಾವ ಹೊಸ ಹೊಸ ಕಾಂಟ್ರವರ್ಸಿಗಳು ಶುರುವಾಗುತ್ತೋ ಗೊತ್ತಿಲ್ಲ. ಈ ಸಮೀಕ್ಷೆಯಲ್ಲಿ ಜಾತಿ ವಿಷಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕಾಂಗ್ರೆಸ್ ಸರ್ಕಾರದ ಬುಡ ಮೇಲಾಗೋದಂತೂ ಗ್ಯಾರಂಟಿ.